Hello all, welcome back to Nandini Avinash Kannada vlogs. Yes friends, so ಬೆಂಗಳೂರಿಗೆ ಬಂದಾಗ ಚೆನ್ನಾಗೆ ಸುತ್ತಿ ಶಾಪಿಂಗ್ ಮಾಡೋದು ಒಂಥರ ಕ್ರೇಜ್. ಅದರಲ್ಲೂ ನಮಗೆ ಬೆಸ್ಟ್ ಶಾಪಿಂಗ್ ಕಂಪನಿ ಏನಿದ್ರೆ ಅದೊಂಥರ ಮಜಾನೇ ಬೇರೆ ಅಲ್ವಾ. ಕೆಲವ್ರಿಗೆ ಫ್ರೆಂಡ್ಸ್ ಇರ್ತಾರೆ, ಇನ್ನು ಕೆಲವ್ರಿಗೆ ಸಿಸ್ಟರ್ಸ್ ಇರ್ತಾರೆ. ಸೊ ನನಗೆ ತುಂಬ ಚೆನ್ನಾಗಿ ಶಾಪಿಂಗ್ಗೆ ಕಂಪಾನಿ ಏನಂದರೆ ನನ್ನ ತಂಗಿ. ಸೊ ಅವ್ರ ಮನೆಗೆ ಬಂದ ಮೇಲೆ ಬೆಂಗಳೂರಲ್ಲಿ ಚೆನ್ನಾಗಿ ಸುತ್ಕೊಂಡು ಶಾಪಿಂಗ್ ಮಾಡ್ಕೊಳ್ತೀವಿ. ಅಂದರೆ ಶಾಪಿಂಗ್ ಮಾಡೋಕ್ಕಿಂತ ಸುತ್ತಕ್ಕೆ ಸಖತ್ ಖುಷಿ ಕೊಡುತ್ತೆ ಇಬ್ಬರ ಜೊತೆಗೆ. ಹಂಗಾಗ್ಬಿಟ್ಟು ಇವತ್ತು ಜಯನಗರ್ಗೆ ಬಂದಿದ್ದೀನಿ. ಜಯನಗರ್ಗೆ ಆಲ್ಮೋಸ್ಟ್ ನಾನು ಎರಡರಿಂದ ಮೂರು ಸರಿ ವಿಸಿಟ್ ಮಾಡಿದ್ದೆ. ಅದರದ್ದೆಲ್ಲ ಸಣ್ಣ ಸಣ್ಣ ವಿಡಿಯೋಸ್ನ ಸ್ವಲ್ಪ ವಿಡಿಯೋಸ್ನೇ ಮಾಡ್ಕೊಂಡಿನಿ, ಅದನ್ನೇ ಇವತ್ತು ಹಾಕ್ತಾಯಿದ್ದೀನಿ ಅಷ್ಟೇ. ನನ್ನ ತಂಗಿ ಮನೆಯಿಂದ ಈ ಫೋರ್ತ್ ಬ್ಲಾಕ್ಗೆ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ವಾಕಬಲ್ ಡಿಸ್ಟೆನ್ಸ್. ಈವನ್ ನಾವು ಟೂ ವೀಲರ್ ತೊಗೊಂಡು ಬಂದುಬಿಡ್ತೀವಿ. ಮಕ್ಕಳನ್ನೆಲ್ಲ ನಾವು ಮನೇಲಿ ಬಿಟ್ಟು ಬಂದಿರ್ತೀವಲ್ವ, ಒಂದು ಟೂ ಅವರ್ ಟೈಮ್ ಇಟ್ಕೊಂಡು ಬರ್ತೀವಿ. ಆ್ಯಕ್ಚುಲಿ ಇಲ್ಲಿ ಹೋಲ್ ಡೇ ಬೇಕಾದ್ರೆ ತಿರುಗ್ಬೋದು, ಬಟ್ ನಾವು ಅಷ್ಟೇ ಟೈಮ್ ಇಟ್ಕೊಂಡು ಬರೋದು. ಪಾಪುನ ಬಿಟ್ಟು ಬರ್ಬೇಕು ನನ್ನ ತಂಗಿ, ಅವಳನ್ನು ಫೀಡ್ ಮಾಡಿಸಿ ಅಥವಾ ಮಲಗಿಸ್ಬಿಟ್ಟು ಬಂದಿರಬೇಕು. ಹಾಗಾಗ್ಬಿಟ್ಟು ಸ್ವಲ್ಪ ಒಂದು three days two two hours ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗಿದ್ದು. ಜಾಸ್ತಿ ಏನಿಲ್ಲ, ತುಂಬ ಸಿಂಪಲಾಗಿ ವಿಂಡೋ ಶಾಪಿಂಗ್ ಮಾಡಿರೋದಷ್ಟೇ. ಯಾಕಂದರೆ ತೊಗೊಳ್ಳೇಬೇಕನ್ನೋ ನೀಡ್ ಇರಲಿಲ್ಲ. ಇಲ್ಲಿ ಕೆಲವೊಂದು ಕಡೆ ಈ ರೀತಿ ಮಾಲ್ ಶಾಪಿಂಗ್ ಕಾಂಪ್ಲೆಕ್ಸಸ್ ಇರುತ್ತೆ, ಅಲ್ಲ ಸಾರಿ ಶಾಪ್ಗಳಿರುತ್ತೆ. ಲೈಕ್ ನಾನು ಲಾಸ್ಟ್ ಒಂದು ಸರಿ ವಿಡಿಯೋನಲ್ಲಿ ತೋರಿಸಿದ್ದೆ, ಬೆಂಗಳೂರು ವಿಡಿಯೋನಲ್ಲೇ ಓಮ್ ಕಲೆಕ್ಷನ್ಸ್ ಅಂತ ಅಂದ್ಬಿಟ್ಟು. ಹಾಗೆ ಫೋರ್ತ್ ಬ್ಲಾಕಲ್ಲಿ ಕೂಡ ಒಂದು ವೆಂಕಟೇಶ್ವರ ಕಲೆಕ್ಷನ್ಸ್ ಅಂತ ಇದೆ. ಇಲ್ಲಿ ತುಂಬ ವೆರೈಟೀಸ್ ಬಟ್ಟೆಗಳಿರುತ್ತೆ. ಅಂದರೆ ಚೆನ್ನಾಗಿರೋದು ಇರುತ್ತೆ, ಇಲ್ಲದೇ ಇರೋದು ಇರುತ್ತೆ, ತುಂಬ ಕಲೆಕ್ಷನ್ಸ್ ಇರುತ್ತೆ. ಹುಡುಕಬೇಕು, ನಮಗೆ ಚೆನ್ನಾಗಿರೋದು ಸಿಗ್ ಸಿಗಬೇಕು ಅಂದರೆ ಹುಡುಕಬೇಕು. ನಿಜ ಹೇಳ, ನನಗೆ ಆ ರೀತಿ ಎಲ್ಲ ಹುಡುಕೋದು ಅದೆಲ್ಲ ತುಂಬ ಬೋರಿಂಗ್ ಕೆಲಸ, ನಂಗೆ ಅಷ್ಟು ಇಷ್ಟನೇ ಆಗಲ್ಲ. ಬಟ್ ನನ್ನ ತಂಗಿ ಪಟ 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 ಅಂತ ಹುಡುಕ್ಬಿಡ್ತಾಳೆ, ಒಳ್ಳೊಳ್ಳೆ ಬಟ್ಟೆಗಳನ್ನ ಚೆನ್ನಾಗಿ ಬೇಗ ಆರಿಸ್ತಾಳೆ. ಹಾಗಾಗಿ ನಾನು ಅವಳಿಗೆ ನೀನೇ ಆರಿಸ್ಕೊಡು ಯಪ್ಪ, ಯಾರೆಲ್ಲಿ ಹುಡುಕ್ತಾರೆ ಅಂತಿದ್ದೆ. ಅಂಥದ್ರಲ್ಲೂ ಫೈನಲಿ ಹಂಗು ಹಿಂಗು ಮಾಡಿ ಅವಳು ಸ್ವಲ್ಪ ನನಗೋಸ್ಕರ ಸೆಲೆಕ್ಷನ್ ಮಾಡಿ ಒಂದಿಷ್ಟನ್ನು ಶಾಪಿಂಗ್ ಮಾಡಿದ್ದೀವಿ. ಜಾಸ್ತಿ ಏನಿಲ್ಲ, ತುಂಬ ಸಿಂಪಲ್ ಸಿಂಪಲ್ ಅಲ್ಲಿ ನಾನು ತೊಗೊಳ್ಳೋ ಬೇಡ ಅಂದ್ಕೊಂಡು ಅದಿಷ್ಟು ತೊಗೊಂಡಿದ್ದೀನಿ. ಸೊ ಏನೇನು ಮಾಡಿದ್ದೀವಿ ಶಾಪಿಂಗ್ ಅಂತ ನಾನು ಇದೇ ವಿಡಿಯೋನಲ್ಲಿ ತೋರಿಸ್ತೀನಿ, ಓಕೆನಾ. ಹಾಗೆಯೇ ಇದು ನಾನು ನೆಕ್ಸ್ಟ್ ಡೇ ಮತ್ತು ವಿಡಿಯೋನ ಹಾಗೆ ಶೂಟ್ ಮಾಡ್ಕೊಂಡಿರೋದು. ಇದು ಬಂದುಬಿಟ್ಟು ಮೆಟ್ರೋಗೆ ಕರ್ಕೊಂಡು ಬಂದಿದ್ದರು. ಅವರು ಗ್ರಾಸರಿ ಎಲ್ಲ ತೊಗೊಳ್ಬೇಕಿತ್ತು. ಸೊ ಅದ್ರ ಜೊತೆಗೆ ಬನ್ನಿ ನೀವು ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ನಮಗೂ ಒಂದು ಕಡೆ ಸುತ್ತಾಡ್ದಂಗೆ ಆಗುತ್ತಲ್ಲ, ಸೊ ಚೆನ್ನಾಗಿರುತ್ತೆ ಎಲ್ಲ ಕಡೆ ಓಡಾಡೋದು ಅಂತಂದ್ಬಿಟ್ಟು. ಸೊ ಆಬ್ವಿಯಸ್ಲಿ ನಮ್ಮ ಶಿವಮೊಗ್ಗಲ್ಲ ಹೇಗೆ ಸೂಪರ್ ಮಾರ್ಕೆಟ್ ಇದೆ ಅದೇ ರೀತಿ ಸ್ವಲ್ಪ ಹೋಲ್ಸೇಲಲ್ಲಿ ಸಿಗುತ್ತೆ ಇಲ್ಲಿ.
ಅಮ್ಮು ಅಮ್ಮು ಶಾಪಿಂಗ್ ಮಾಡ್ತಿದ್ದೀರಾ? ನಿಮ್ಮನ್ನು ಟ್ರಾಲಿಲಿ ಹಾಕಿ ಬಿಲ್ ಹಾಕ್ಸದ? ನಿಮ್ಮನ್ನು ಬಿಲ್ ಹಾಕ್ಸದ? ನಿಮ್ಮನ್ನು ಬಿಲ್ ಹಾಕ್ಸದ? ಯಶ್ವಿ, ಯಶ್ವಿನೂ ಬಿಲ್ ಹಾಕ್ಸದ? ಹಾಂ, ಯಶ್ವಿಗೂ ಬಿಲ್ ಹಾಕ್ಸೋದು. ಇವಳನ್ನು ಪರ್ಚೇಸ್ ಮಾಡಿದ್ದೀವಿ, ಇವಳನ್ನು ಪರ್ಚೇಸ್ ಮಾಡಿದ್ದೀವಿ, ನಾವು ಪರ್ಚೇಸ್ ಮಾಡಿದ್ದೀವಿ, ಪರ್ಚೇಸ್ ಮಾಡಿದ್ದೀವಿ, ಯಶ್ವಿನೂ ಪರ್ಚೇಸ್ ಮಾಡಿದ್ದೀವಿ. ಅಮ್ಮ, ಇದು ಯಾರಿಗೆ? ಇದು ನಾನು ತಗೋತೀನಿ, ನಾನು ತಗೊತೀನಿ. ಇದು ಇದು ನಾನು ತಗೊಳ್ಳ, ಇದು ನಾನು ತಗೊಳ್ಳ, ನಾನು ತಗೊಳ್ಳ, ಇದು ತಗೊಳ್ಳ, ಇದು ನಾನು ತಗೊಂಡೆ, ನಾನು ತಗೊಂಡೆ. ಬಾಯ್ ಬಾಯ್ ಯಶ್ವಿ, ಬಾಯ್. ಹಾಕು.
ಆ್ಯಕ್ಚುಲಿ ಇಲ್ಲಿ ತುಂಬ ಹ್ಯೂಜ್ ಆಗಿದೆ ಶಾಪ್ ಇದು. ಎಲ್ಲ ರೀತಿಯ ಐಟಮ್ಸು ಇರುತ್ತೆ. ಸ್ವಲ್ಪ ಹೋಲ್ಸೇಲ್ ಇರೋದ್ರಿಂದ ರೀಸನಬಲ್ ಇರುತ್ತೆ. ನಾವಂತೂ ಇಲ್ಲಿ ಏನೂ ಬೈ ಮಾಡಿಲ್ಲ, ಯಾಕಂದರೆ ಎಲ್ಲನೂ ಆಲ್ಮೋಸ್ಟ್ ನಮ್ಮ ಶಿವಮೊಗ್ಗದಲ್ಲೂ ಸಿಗುತ್ತೆ. ನನ್ನ ತಂಗಿಯವ್ರದ್ದೇ ತುಂಬ ಗ್ರೋಸರೀಸ್ ಶಾಪಿಂಗ್ ಸಖತ್ತಿತ್ತು, ಅವ್ರದ್ದೊಂದು ಮಾಡಿಕೊಂಡ್ರು. ಹಾಗೆಯೇ ಗಾರ್ಡನಿಂಗ್ ಟೂಲ್ಸ್ ತುಂಬ ಚೆನ್ನಾಗಿತ್ತು, ಓಕೆನಾ. ಸೊ ಹಾಗಾಗಿ ನಾವು ಗಾರ್ಡನಿಂಗ್ ಟೂಲ್ಸ್ ನನಗೂ ಅಮ್ಮಂಗೂ ಇಷ್ಟ ಆಯಿತು ಅಂತ ಒಂದು ಸ್ವಲ್ಪ ತೊಗೊಂಡ್ವಿ. ಅದನ್ನ ನಾನು ಇಲ್ಲಿ ವಿಡಿಯೋ ಮಾಡ್ಕೊಂಡಿಲ್ಲ ಆ್ಯಂಡ್ ಅದನ್ನು ವಿಡಿಯೋ ಕ್ಲಿಪ್ಪಿಂಗೆ ತಗೊಳಕ್ಕೆ ಹೋಗಿಲ್ಲ ನಾನು. ಅದನ್ನು ನಮಗೆ ಈಗ ಶಿವಮೊಗ್ಗಕ್ಕೆ ತೊಗೊಂಡು ಹೋಗೋಕ್ಕೂ ಆಗಲ್ಲ ಅಲ್ವಾ. ನಾವು ಮೆಟ್ರೋ ಟ್ರೈನ್ ತೊಗೊಂಡು ಕೆ ಎಸ್ ಆರಿಗೆಲ್ಲ ಬರೋದ್ರಿಂದ ಸೊ ಅಲ್ಲಿ ಅಲೋ ಮಾಡಲ್ಲ ಟ್ರೈನ್ ಒಳಗೆ. ಹಾಗಾಗಿ ಅದನ್ನ ಅವರೇ ಬಿಟ್ಟು ಅಲ್ಲಿಗೆ ಬಿಟ್ಟು ಬಂದಿದ್ದೀವಿ, ಅವರೇ ತೊಗೊಂಡು ಬರ್ತಾರೆ ಬರ್ತಾ. ಸೊ ಫೈನಲಿ ಮೆಟ್ರೋದಲ್ಲಿ ಕೂಡ ಒಂದಿಷ್ಟು ಶಾಪಿಂಗ್ ಮಾಡಿಕೊಂಡು ಹೊರಟ್ವಿ. ಮಕ್ಕಳಿಗೆಲ್ಲ ಮಧ್ಯಾಹ್ನ ಊಟ ಮಾಡಿಸ್ಕೊಂಡು ಬಂದಿರೋದ್ರಿಂದ ನಾವು ಈವ್ನಿಂಗ್ ಸ್ನ್ಯಾಕ್ಸ್ ಆ ಥರ ಎಲ್ಲ ಏನೂ ಪ್ಲ್ಯಾನ್ ಮಾಡಿಲ್ಲ, ಬರೋದು ಸುಮ್ಮನೆ ಹೋಗೋದು ಅಂತ ಅಂದ್ಬಿಟ್ಟು ಅಷ್ಟೇ. ಆ್ಯಂಡ್ ಮಕ್ಕಳನ್ನ ಅಲ್ಲಲ್ಲೇ ನಿಲ್ಲಿಸೋದು ಕೂಡ ಸಖತ್ತು ಕಷ್ಟ. ಪುಟಾಣಿ ಬೇರೆ ಇರ್ತಾಳಲ್ಲ, ಅವಳು ಸ್ವಲ್ಪ ತರಲೆ ಕಿತಾಪತಿ ಎಲ್ಲ ಜಾಸ್ತಿ ಆಗಿದೆ ಇವಾಗ. ಸೊ ಹಾಗಾಗ್ಬಿಟ್ಟು ಇಲ್ಲೊಂದಿಷ್ಟು ಶಾಪಿಂಗ್ ಮಾಡಿಕೊಂಡು ಹಾಗೆ ಹೋಗೋದು ಮನೆಗೆ ಅಂತಂದ್ಬಿಟ್ಟು ಹೋಗಿದ್ದು. ಅದಾದಮೇಲೆ ನೆಕ್ಸ್ಟ್ ಡೇ ಕೂಡ ನಾನು ಮತ್ತೆ ಜಯನಗರ್ಗೆ ಬಂದಿದ್ವಿ ನೋಡಿ. ಒಂಥರ ಒಂಥರ ಚೆನ್ನಾಗಿರುತ್ತೆ ಇಲ್ಲಿ, ಏನು ಸಿಗಲ್ಲ ಏನು ಸಿಗುತ್ತೆ ಅನ್ನೋ ಹಾಗೆ ಇಲ್ಲ, ಎಲ್ಲ ಕೂಡ ಸಿಗುತ್ತೆ. ನನಗೆ ಇನ್ನೊಂದು ಆಶ್ಚರ್ಯ ಏನಂದರೆ, ನಾನು ಲಾಸ್ಟ್ ಇಯರ್ ಜಯನಗರ್ಗೆ ಬಂದಾಗ ಕೂಡ ತೋರಿಸಿದ್ದೆ, ಆ ಶಾಪಿಂಗ್ ಕಾಂಪ್ಲೆಕ್ಸ್ ಒಳಗಡೆ ಕೂಡ ಗ್ರೋಸರೀಸ್ ಅಂಗಡಿಗಳು, ತರಕಾರಿ ಅಂಗಡಿಗಳೆಲ್ಲ ಕೂಡ ಇರುತ್ತೆ. ಮತ್ತು ಇಲ್ಲಿ ತುಂಬ ಕಲೆಕ್ಷನ್ಸ್ನ ನಾವು ನೋಡ್ಬೋದು. ಹೊಸ ಹೊಸದು ಏನಾದರೂ ಬಂದಿದ್ರೆ ಕೂಡ ನಮಗಿಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ಒಂಥರ ನನಗೆ ಈ ಥರ ಸುತ್ತಾಡೋಕ್ಕೆ ಒಂಥರ ತುಂಬ ಖುಷಿ ಕೊಡುತ್ತೆ ಅಂತಂದ್ಬಿಟ್ಟು ಇಬ್ಬರು ಬಂದಿದ್ದು. ಇವ ಹಾಗೆಯೇ ಇವಾಗ ಜಯನಗರಲ್ಲಿ ಮುಂಚೆ ಹಾಗೆ ರೋಡ್ ಸೈಡೆಲ್ಲ ತುಂಬ ಬಟ್ಟೆಗಳು ಹಾಕುತ್ತಿದ್ರಲ್ಲ, ಆ ಥರ ಎಲ್ಲ ಹಾಕ್ಲಿಕ್ಕೆ ಪರ್ಮಿಷನ್ ಇಲ್ಲ. ಇಲ್ಲೂ ಕೂಡ ತುಂಬ ಲಿಮಿಟೆಡ್ ಮಾಡಿದ್ದಾರೆ. ಈವ್ನಿಂಗ್ ಮೇಲೆ ಜಾಸ್ತಿ ಇರುತ್ತೆ ಅಂತ ಅಂದ್ಕೊಳ್ತೀನಿ ರೋಡ್ ಸೈಡಲ್ಲಿ. ಇವಾಗ ತುಂಬ ಕಡಿಮೆ. ನಾವು ಆ ಕಡೆ ಎಲ್ಲ ಏನೂ ನೋಡ್ಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ಎಷ್ಟಾಗತ್ತೆ ಅಷ್ಟು ಮಾಡ್ಕೊಂಡು ಬಂದ್ವಿ ಅಷ್ಟೇ.
ಫ್ರೆಂಡ್ಸ್, ಶಾಪಿಂಗ್ ಹೋಗಿದ್ವಲ್ಲ, ಸೊ ಏನೇನು ತೊಗೊಂಡೆ ಅಂತಂದರೆ ನಮ್ಮ ಯದುವೀರಿಗೆ ಟೀ ಶರ್ಟ್ಸ್ ಈ ಥರದ್ದು, ಇದು ಸೆಟ್ ಆಫ್ ತ್ರೀ ಬರುತ್ತೆ. ಒಂದು ಸ್ಲೀವ್ಲೆಸ್ ಟೀ ಶರ್ಟ್ ಇರುತ್ತೆ, ಅದು ಬಂದುಬಿಟ್ಟು ವೈಟ್ ಕಲರ್ ಇದೆ, ಸೇಮ್ ಮಿಕ್ಕಿ ಮೌಸ್ ಪ್ರಿಂಟ್ ಇದೆ. ಸೊ ಇದರ ಜೊತೆಗೆ ಒಂದು ರೆಡ್ ಕಲರ್ ಶಾರ್ಟ್ಸ್, ಅದು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದಾನೆ, ಅದಕ್ಕೆ ತೋರಿಸಿಲ್ಲ. ಟೀ ಶರ್ಟ್ಸು ಅವನಿಗೂ ಅಷ್ಟೇ ಇತ್ತೀಚೆಗೆ ವೈಟ್ ಕಲರ್ ಅಂದರೆ ತುಂಬ ಇಷ್ಟಪಡ್ತಾನೆ. ಸೊ ಹಂಗಾಗಿ white colour full white T shirt ಬೇಕು ಅಂತ ಅಂದ ಅಂದ್ಬಿಟ್ಟು ಸೊ ಇದನ್ನು ವೈಟ್ ಟೀ ಶರ್ಟ್ ತೊಗೊಂಡ್ವಿ. ಸ್ಲೀವ್ಲೆಸ್ ಹುಡುಕಿದ್ವಿ, ಅವ್ನ ಸೈಜಿಗೆ ಸಿಗಲಿಲ್ಲ. ಇದೊಂದು ಟೀ ಶರ್ಟ್ ಮತ್ತು ಒಂದು ಯೆಲ್ಲೋ ಕಲರ್ ಟೀ ಶರ್ಟ್ ತೊಗೊಂಡ ಅಷ್ಟೇ, ಲಿಖಿತ್ಗೇನು ಜಾಸ್ತಿ ತೊಗೊಳ್ಳಿಲ್ಲ. ಸೊ ಜಾಸ್ತಿ ಶಾಪಿಂಗ್ ಮಾಡಿಲ್ಲ, ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ ಮಾಡ್ಕೊಂಡಿದ್ವಲ್ಲ, ಸುಮ್ಮನೆ ಇದು ವಿಂಡೋ ಶಾಪಿಂಗ್ ಮಾಡೋಕ್ಕೆ ಹೋಗಿ ತೊಗೊಂಡು ಬಂದಿದ್ದಷ್ಟೇ. ಆ್ಯಂಡ್ ನೆಕ್ಸ್ಟು ನಾನು ಅಷ್ಟೇ ಜಾಸ್ತಿ ತೊಗೊಂಡಿಲ್ಲ. ಸೊ ನೋಡಿ, ಇದೊಂದು ಟಾಪ್. ನನಗೆ ಈ ಟೀ ಶರ್ಟ್ ಥರನೂ ಬೇಡ, ಸ್ವಲ್ಪ ಸ್ವಲ್ಪ ಚೆನ್ನಾಗಿರಲಿ, ಫ್ಯಾನ್ಸಿಯಾಗಿ ಅನ್ನಿಸ್ತು. ಸೊ ಹಂಗಾಗಿ ತುಂಬ ಅಲ್ಲಿ ಹುಡುಕಿದ್ರೆ ತುಂಬಾ ವೆರೈಟೀಸ್ ಸಿಗುತ್ತೆ, ಆದರೆ ನನಗೆ ಆ ಥರ ಎಲ್ಲ ಹುಡ್ಕೋಕೆ ಅಷ್ಟು ಇಷ್ಟ ಆಗಲ್ಲ. ಸೊ ಇದು ಬಂದುಬಿಟ್ಟು ಜಯನಗರ್ ಫೋರ್ತ್ ಬ್ಲಾಕಲ್ಲಿ ಬಂದಿದೆ.
ವೆಂಕಟೇಶ್ವರ ಕಲೆಕ್ಷನ್ಸ್ ಅಂತಲೂ ಏನೋ ಇದೆ, ಅಲ್ಲಿ ತಂದಿದ್ದು. ಸೊ ಕ್ಲಾತ್ ಎಲ್ಲ ತುಂಬ ಚೆನ್ನಾಗಿದೆ, ಬಟ್ ಇದನ್ನ ಶೆಕೆಯಲ್ಲಿ ಹಾಕೋಕ್ಕೆ ಆಗಲ್ಲ. ಸೊ ಓಕೆನಾ, ಆ ಥರ ಕ್ಲಾತು ಚೆನ್ನಾಗಿತ್ತು. ಇದಕ್ಕೆ I think ಇಷ್ಟು ಇಷ್ಟು ಪೇ ಮಾಡಿರೋದು ಹಾಂ ಒನ್ ನೈಂಟಿ ನೈನ್ ರುಪೀಸ್. ಇಲ್ಲಿ ಕಾಣಿಸ್ತಿಲ್ಲ, one ninety nine rupees worth it ಕೊಡ್ಬೋದು. ಈ ಕ್ಲಾತ್ ಮಾತ್ರ ಹಾಳಾಗಲ್ಲ. ಆಮೇಲೆ ಸ್ವಲ್ಪ ಇಲ್ಲಿ ಫ್ಯಾನ್ಸಿ ಇತ್ತಲ್ಲ ಈ ಥರ ಎಲ್ಲ ಡಿಸೈನ್, ಅದಕ್ಕೆ ತೊಗೊಂಡೆ. ಸೊ ಇದೊಂದು ಟಾಪ್ ಪ್ಯಾಂಟ್ ಮೇಲೆ ಜೀನ್ಸ್ ಮೇಲೆ ಹಾಕೋಕ್ಕೆ. ಸೊ ಅದಾದಮೇಲೆ ಅಲ್ಲೇ ತೊಗೊಂಡಿದ್ದು ಇದು ಒಂದು. ನನಗೆ ಈ ಥರದ್ದು ಬೇಕಿತ್ತು ಸ್ವಲ್ಪ. ನಾನು ಆ್ಯಕ್ಚುಲಿ ಸ್ಲೀವ್ಲೆಸ್ ಏನು ಟಾಪ್ಸ್ ಹಾಕಲ್ಲ, ಬಟ್ ನನಗೆ ಶ್ರಗ್ ಹಾಕಿ ಹಾಕ್ಲಿಕ್ಕೆ ಆಗುತ್ತೆ ಅಂತಂದ್ಬಿಟ್ಟು ತೊಗೊಂಡೆ. ಸೊ ಇದರಲ್ಲಿ ಒಳ್ಳೆ ಒಳ್ಳೆ ಕಲರ್ಸ್ ಇತ್ತು, ಮಟೀರಿಯಲ್ ಸಖತ್ತಾಗಿದೆ, ರಯಾನ್ ಕಾಟನು. ಇದು ಬಂದುಬಿಟ್ಟು ನೋಡಿ ಎಷ್ಟು ದೊಡ್ಡದಿದೆ ಸೈಜ್. ಆ್ಯಕ್ಚುಲಿ ಇದು ಎಮ್ ಸೈಜು ಇದೇ ನನಗೆ ಲೂಸ್ ಆಗುತ್ತೆ ಆಯಿತಾ. ನಾನು ಟ್ರಯಲ್ ಮಾಡಿ ತೊಗೊಂಡಿದ್ದೆ, ಅಲ್ಲೆಲ್ಲ ಟ್ರಯಲಿಗೆ ಕೂಡ ಫೆಸಿಲಿಟಿ ಇರುತ್ತೆ. ಸೊ ಎಮ್ ಸೈಜ್ ತೊಗೊಂಡಿದ್ದೀನಿ. ಇದರಲ್ಲಿ ತುಂಬ ಕಲರ್ಸ್ ಇತ್ತು, ಇನ್ನೊಂದೆರಡು ತರೋಣ ಅಂದ್ಕೊಂಡೆ, ಮತ್ತೆ ಹೋಗಿಲ್ಲ ಅಲ್ಲಿ, ಹಾಗಾಗಿ ತರಲಿಲ್ಲ. ಮತ್ತು ನನ್ನ ತಂಗಿನೂ ಬೇಡ ಬಿಡು, ಯಾಕೆ ಒಂದೇ ಥರ ಪ್ಯಾಟ್ರನ್ ತೊಗೋತೀಯ ಅಂದ್ಲು. ಸೊ ಇದೊಂದು ಸ್ಲೀವ್ಲೆಸ್ ಟಾಪ್ ತೊಗೊಂಡಿದ್ದೀನಿ ನೋಡಿ, ಈ ಥರ ಸಖತ್ ಇಷ್ಟ ಆಯ್ತು ನನಗೆ ಇದೊಂದು. ಸೊ ಕಲೆಕ್ಷನ್ಸಲ್ಲಿ ಎವ್ರಿ ಡೇ ಹೊಸ ಹೊಸ ಕಲೆಕ್ಷನ್ಸ್ ಇರುತ್ತೆ. ಜಯನಗರ್ ಫೋರ್ತ್ ಬ್ಲಾಕಲ್ಲೇ ಇದೆ ಇದು. ಸೊ ಅಲ್ಲಿ ತೊಗೊಂಡಿದ್ದಿದ್ದು ಇದು ಒಂದು. ಮತ್ತೇನು ತೊಗೊಂಡೆ, ಹಾಂ ಇದು ಒಂದು ಟಾಪು. ಇದು ಅಷ್ಟೇ, ಯಾಕೋ ನನಗೆ ಈ ಬ್ಲ್ಯಾಕ್ ಆ್ಯಂಡ್ ವೈಟು ತುಂಬ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ಜಾಸ್ತಿ ಟೈಮ್ ಇರಲಿಲ್ಲ, ಹಾಗಾಗಿ ಸ್ವಲ್ಪನೇ ಪರ್ಚೇಸ್ ಮಾಡಿರೋದು ನಾವು. ನೋಡಿ ಇದು ಒಂದು, ಇದು ಹೆಂಗೆ ಅಂದರೆ ಈ ರೀತಿ ನೆಟೆಡ್ ಥರ ಇದೆ, ಬಟ್ ನಾವು ಒಳಗಡೆ ಸ್ಲಿಪ್ಪೆಲ್ಲ ಬ್ಲ್ಯಾಕ್ ಅಥವಾ ವೈಟ್ ಹಾಕಿದ್ರೆ ಚೆನ್ನಾಗೇ ಕಾಣಿಸುತ್ತೆ. ಇದು ಒಂದು, ಇದು ಕೂಡ ನನ್ನ ಸೈಜ್ಗೆ ಆಗುತ್ತೆ, ಎಮ್ ಟ್ರಯಲ್ ಮಾಡಿ ತೊಗೊಂಡಿದ್ದು. ಇದು ಪರ್ಫೆಕ್ಟ್ ಫಿಟ್ಟಿಂಗ್ ನನಗೆ. ಸೊ ಹಂಗಾಗಿ ಇದು ಒಂದು ತೊಗೊಂಡೆ. ಜಾ ಮತ್ತೆ ಏನು ತೊಗೊಂಡೆ ಗೊತ್ತಾ, ಸಾಮಾನ್ಯ ಜಯನಗರಿಗೆ ಅಂತ ಬಂದಾಗ ಈ ಥರ ಶಾಪಿಂಗ್ ಮಾಡೋದು ಜಾಸ್ತಿ. ಈ ರೀತಿ ಪಲಾಜೋ ಪ್ಯಾಂಟ್ಗಳು ಮನೇಲಿ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ, ಕಾಟನ್ ಇರುತ್ತಲ್ಲ, ಕಂಫರ್ಟಬಲ್ ಇರ್ ಏಯ್ ಬಾಯ್ಲಿ ಯಶ್ವಿ ಫ್ರೆಂಡ್ಸ್ ನೋಡಿ. ಆಮೇಲೆ ಪಲಾಜೋ ಪ್ಯಾಂಟ್ಗಳು, ಇದನ್ನು ಡೈಲಿ ವೇರಿಗೆ ಯೂಸ್ ಮಾಡೋಕ್ಕೂ ಆಗುತ್ತೆ, ಹೊರಗಡೆನೂ ಹಾಕ್ಕೊಂಡು ಹೋಗ್ಬೋದು. ಸೊ ಇದನ್ನು ತೊಗೊಂಡೆ. ಇದು ಆ್ಯಕ್ಚುಲಿ ಶಿವಮೊಗ್ಗದಲ್ಲೂ ಸಿಗುತ್ತೆ, two hundred rupees two fifty ಹೇಳ್ತಾರೆ. ಟೂ ಹಂಡ್ರೆಡ್ ರುಪೀಸೇ ಅದಕ್ಕೆ ರೇಟ್ ಆ್ಯಕ್ಚುಲಾಗಿ. ಬಟ್ ನಾನು ಇಲ್ಲಿ ತೊಗೊಂಡೆ, ಚೆನ್ನಾಗಿತ್ತು, ಕಲೆಕ್ಷನ್ಸ್ ಜಾಸ್ತಿ ಇರುತ್ತಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ. ಒಂದು ಮೂರು ತೊಗೊಂಡೆ, ಫೈವ್ ಹಂಡ್ರೆಡ್ ರುಪೀಸ್ ಅಂತ ಬಾರ್ಗಿನ್ ಮಾಡಿಕೊಂಡು. ಅಲ್ಲ ಆ್ಯಕ್ಚುಲಿ ಅಷ್ಟೇ, ತ್ರೀ ತೊಗೊಂಡ್ರೆ ಫೈವ್ ಹಂಡ್ರೆಡ್ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಇದು ಮೂರು ತೊಗೊಂಡೆ, ಇನ್ನೊಂದಲ್ಲೆಲ್ಲೋ ಇದೆ ಗ್ರೀನ್ ಕಲರ್ ಒಂದು. ಸೊ ಕುರ್ತೀಸ್ಗೂ ಹಾಕ್ಬೋದು. ನನಗೆ ಕೆಲವೊಂದು ಕುರ್ತಿಗೆ ಬೇಕಿತ್ತು ಅಂತಂದ್ಬಿಟ್ಟು ಆರಿಸ್ಬಿಟ್ಟು ಈ ಕಲರ್ ತೊಗೊಂಡಿದ್ದು. ಇದು ಸುಮ್ಮನೆ ಇಷ್ಟ ಆಯಿತು ಅಂತ ತೊಗೊಂಡೆ. ಸೊ ಇದಿಷ್ಟು ನೋಡಿ. ಪಲಾಜೋ ಪ್ಯಾಂಟು ಅಷ್ಟೇ ಸಖತ್ ಫ್ರೀ ಸೈಜು, ಚೆನ್ನಾಗಿದ್ದಾವೆ. ಸೊ ಇದೆರಡು ತೊಗೊಂಡೆ. ಇದು ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾನು ಲಾಸ್ಟ್ ಇಯರ್ ಕೂಡ ತೊಗೊಂಡಿದ್ದೆ, ಅದನ್ನ ಇನ್ನೂ ಯೂಸ್ ಮಾಡ್ತಾ ಇದ್ದೀನಿ ನಾನು. ಹಾಗಾಗ್ಬಿಟ್ಟು ಪಲಾಜೋ ಪ್ಯಾಂಟ್ಗಳು ತೊಗೊಂಡೆ, ಕಂಫರ್ಟಬಲ್ ಆಗಿರುತ್ತೆ ಅಂತಂದ್ಬಿಟ್ಟು. ಸೊ ಇಷ್ಟು ಶಾಪಿಂಗ್ ಮಾಡಿದ್ನಿ, ಅವಶ್ಯಕತೆ ಇರಲಿಲ್ಲ, ಬಟ್ ಸ್ಟಿಲ್ ಬಂದಿದ್ವಲ್ಲ ಅಂತ ವಿಂಡೋ ಶಾಪಿಂಗ್ ಥರ ಮಾಡಿದ್ದು ಅಷ್ಟೇ.
ಈ ಸರಿ ಇಷ್ಟೆಲ್ಲ ಶಾಪಿಂಗ್ ಆಯಿತು. ಆಮೇಲೆ ಜಾಸ್ತಿ ವಿಡಿಯೋಸ್ ಕೂಡ ಮಾಡಿಲ್ಲ ನಾನು ಈ ಸರಿ. ಇನ್ನೂ ಆ್ಯಕ್ಚುಲಿ ಮಾಡ್ಕೊಂಡಿರೋ ವಿಡಿಯೋನೇ ನಾನು ಇನ್ನೂ ಎಡಿಟೇ ಮಾಡಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದೀನಿ. ಸುಮ್ಮನೆ ಹಾಗೆ ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ಸೊ ಹಾಗೆ ಈಗ ಯಾಕೆ ವಿಡಿಯೋ ಮಾಡಿದೆ ಇದ್ರದ್ದು ಅಂತಂದರೆ, ಆಲ್ರೆಡಿ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಇವತ್ತು ಟ್ರೈನ್ ಬುಕ್ ಆಗಿದೆ, ಇವಾಗ ಹೊರಡ್ತೀವಿ ಈವ್ನಿಂಗು. ಸೊ ಎಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ನಲ್ಲ, ಸೊ ಇಲ್ಲೇ ವಿಡಿಯೋ ಮಾಡ್ಕೊಂಡು ಬಿಡೋಣ ಅಂತಂದ್ಬಿಟ್ಟು ಮಾಡಿಕೊಂಡೆ ಅಷ್ಟೇ. ಸೊ ಇದಿಷ್ಟು ನಮ್ಮ ಬ್ಯಾಂಗ್ಳೂರ್ದು ಶಾಪಿಂಗಿಂದು ಹಾಲ್, ಓಕೆನಾ? ಎಸ್ ಫ್ರೆಂಡ್ಸ್, ಹಾಂ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ please do like, share and subscribe. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ, ಓಕೆ.